ಈ ರೀತಿ ಹಾಕ್ಕೊಂಡು ಕಸಲು ಚಿಂಬಿಟ್ರಪ್ಪ ಅಂದ್ರೆ ಮುಗೀತು, ದೀಪ ರೆಡಿ. ಚಂದ ಅನಿಸ್ತೈತಿ. ಇಲ್ಲೇನು ಚಿಮ್ಮಿರ್ತಿರಲ್ಲ, ಅಲ್ಲೊಂದು ಸ್ವಲ್ಪ ವೈಟ್ ರಂಗೋಲಿ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ದೀಪ ರೆಡಿ. ಹಿಂಗೆ. ಅಜ್ಜ ಹೋಗಿ ಒಂದು 30 ವರ್ಷ ಆತ, ಅಮ್ಮ ಇನ್ನೂ ಗಟ್ಟಿ ಮುಟ್ಟದ. ಸೊ ಇಲ್ಲಿ ಬಜ್ಜಿ ಮಾಡಕ್ಕಂತಂತೇಳಿ ಬಜ್ಜಿ ಇಟ್ಟು ಕಳಿಸಿ ನಮ್ಮ ಕಾಕು ಬಜ್ಜಿ ಮಾಡೋಣ ಅಂತಂತಂದು ಬಂದ್ಮೇಲೆ. ಸೊ ಬಂದಾತ್ರಿ ಈಗ ಬಸ್ ಸ್ಟ್ಯಾಂಡಿಗೆ. ಈ ಬ್ಯಾಗ್ ನಮ್ಮ ತಂಗಿ ಕಡೆ ಹಿಂಗೆ ಕೊಡ್ಬೇಕಾಗೈತಿ. ಸೊ ನಮ್ಮ ಚೇತ್ರಾಣಂತಕ ನನ್ನ ಬ್ಯಾಗ್ ತೊಗೊಂಬಂದ್ನಲ್ಲ, ಆ ಬ್ಯಾಗ್ ಕೊಟ್ಟು ನಮ್ಮ ತಂಗಿ ನಮ್ಮ ಬಸ್ ಹೊಕ್ಕಾಳ ಊರಿಗೆ. ಸೊ ನಾನು ನನ್ನ ಫಸ್ಟ್ನೇ ರೂಮ್ ಇತ್ತಲ್ಲ, ಆ ರೂಮ್ ಕಡೆ ಹೊಂಟೀನಿ. ಇಲ್ಲಿ ನೋಡ್ರಿ, ಈ ಏರಿಯಾದೊಳಗೆ ಈ ಒಂದೆರಡು ಮನೆಗಳು ಎಷ್ಟು ಚಂದ ಕಾಣ್ತಾವ. ಹಳೆ ಧಾರವಾಡದ ಸೌಂದರ್ಯ ಕಾಣ್ತದ ನೋಡ್ರಿ ಇಲ್ಲ ಹಳೆ ಮನೆಗಳು.
A few moments later.
ನನ್ನ ಹಾಸ್ಟೆಲ್. ಸೊ ಇಲ್ಲೇ ಇದ್ದೆ ನಾ 1.5 ವರ್ಷ. ನನ್ನ ರೂಮ್ ಚಾವಿ ಹಾಕೇನೆ. ಏನೊಂದಿಷ್ಟು ಬುಕ್ಸ್ ಅಷ್ಟು ಅದಾವ. ಸೊ ಯಾರೊಬ್ಬರು ಇಲ್ಲ, ಎಲ್ಲರೂ ಚಾವಿ ಹಾಕ್ಯಾರ. ಫಸ್ಟ್ನೇಕಿದ್ದಂಥದ್ದು ಮೌನೇಶ್ವರ ಮಠ ಅದನ್ನ ಇಲ್ಲೇ ಇದ್ದೆ, ಇದರ ಸಮೀಪ ಇಲ್ಲೇ ಬಾಜು ಇದ್ದದ್ದು ನನ್ನ ಹಾಸ್ಟೆಲ್. ಸೊ ಇವತ್ತು ಇಲ್ಲಿ ಕೂಡ ದೀಪೋತ್ಸವ ಐತಿ. ಇವತ್ತು ಕಾರ್ತಿಕ ಅಮಾವಾಸ್ಯೆ. ಸೊ ನಂಗೆ ರಂಗೋಲಿ ಹಾಕಂತಂತ ಹೇಳ್ಯಾರ. ನಾ ಈಗ 2 ವರ್ಷದಿಂದ ಇಲ್ಲಿ ಫಸ್ಟ್ ಟೈಮ್ ಬಂದಾಗ ನಾನು ರಂಗೋಲಿ ಹಾಕಿದ್ದೆ. ಬಟ್ ನಂಗೆ ಅಂಥ ನಮ್ಮನೆ ಚಂದ ಡ್ರಾಯಿಂಗ್ ತೆಗಿಯಕ್ಕೆ ಬರ್ಬಾರ್ದು ಡಿಸೈನ್ಸ್. ಅಂದ್ರೆ ನಾನು ಜೋಡಿ ಎಳಿಲಿ ಹಾಕೋದು ಬಿಟ್ಕೊಟ್ಟು ಒಂದೇ ಎಳಿಲಿ ಹಾಕಕತ್ತೆ, ಅದು ಕರೆಕ್ಟಾಗಿ ಬರ್ವದ್ಲು. ಬಟ್ ಹೆಂಗಾರ ತಿದ್ದಿ ತೀಡಿ ಒಂದು ಫಿನಿಶ್ ವರ್ಕ್ ಮಾಡ್ತಾನಂತ, ಆಮೇಲೆ ತೋರಿಸ್ತಾನಂತ. ಸ್ಟೇಟ್ಮೆಂಟ್ ಆಗಿರ್ರಿ.
ಚಂದಾಗೈತೆ ರಂಗೋಲಿ.
ಚಂದಾಗಿಲ್ಲ. ಅಂದ್ರೆ ಹಿಂಗೆ ಮಾಡಿದ್ರೇನ್ರಿ? ತಡ್ ತಡ್ ತಡ್.
ಸೊ ಈ ರೀತಿ ಆತಿದೆ ಈ ರಂಗೋಲಿ. ಈ ಕಡೆದ್ದು ಈ ರೀತಿ ಆಯ್ತು. ಇದು ಫಸ್ಟ್ನಾಗ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಯಾಕೋ ಮಿಸ್ಟೇಕ್ ಆದಂಗೆ ಆಯ್ತು, ಆಮೇಲೆ ಅದನ್ನು ಒಂದು ಸ್ವಲ್ಪ ತಿದ್ದಿದೆ. ಆ್ಯಂಡ್ ಇದು ಅಫ್ಕೋರ್ಸ್ ಇವನು ನಾ ಈ ರೀತಿ ಭಾಳ ಹಾಕಿರ್ತೇನೆ ರಂಗೋಲಿ ಅಂತಂತೇಳಿ, ಬಟ್ ಇದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್ ಕೊಟ್ಟೇನಿ. ಆ್ಯಂಡ್ ಈ ದೀಪ ಹೆಂಗೆ ಮಾಡಿದೆ ಅಂತಂತೇಳಿ ತೋರಿಸ್ತೀನಿ. ದೀಪ ಚಂದಾಗ್ಯಾವ. ದೀಪ ಹೆಂಗೆ ಮಾಡಿದೆ ಅಂತಂತೇಳಿ ನಿಮ್ಗೆ ಒಂದು ಕಡೆ ಹಾಕಿ ತೋರಿಸ್ತೇನಂತ. ವೇಟ್, ಇಲ್ಲೊಂದು ದೀಪ ಹಾಕ್ತಾನಂತ ನೋಡ್ರಿ. ಒತ್ತರಿಸ್ಲಿ ಚಿಮ್ರಿ. ಹಾಂ, ಈ ರೀತಿ ಕಾಣ್ತದೆ ದೀಪ. ಇದಕ್ಕೆ ಒಂದು ಸ್ವಲ್ಪ ಫಿನಿಶಿಂಗ್ ಲುಕ್. ಈ ಕಡೆ ಒಂದು ಚಿಮ್ಕೋರಿ, ಈ ಕಡೆ ಒಂದು ಚಿಮ್ಕೋರಿ, ಈ ಕಡೆ ಒಂದು ಚಿಮ್ಕೋರಿ, ಮತ್ತು ಈ ರೀತಿ ಕಾಣ್ತೈತಿ ದೀಪ ಕಂದಂಗೆ ಕಾಣ್ತೈತಿ. ಸೊ ಈ ರೀತಿ ಕಾಣ್ತೈತಿ ನಿಮಗೆ. ಈ ಕಡೆದೆಲ್ಲ ಬೇಡಪ್ಪ ಅಂದ್ರೆ ಈ ಕಡೆದು ನೋಡ್ಕೊಸ್ಕೋಬೋದು. ಇಲ್ಲೊಂದು ತೋರಿಸ್ತಾನಂತ ಹಾಕಿ ಈ ರೀತಿ ಹಾಕ್ಕೊಂಡು ಕಸಲು ಚಿಂಬಿಟ್ರಪ್ಪ ಅಂದ್ರೆ ಮುಗೀತು, ದೀಪ ರೆಡಿ. ಚಂದ ಅನಿಸ್ತೈತಿ. ಇಲ್ಲೇನು ಚಿಮ್ಮಿರ್ತಿರಲ್ಲ, ಅಲ್ಲೊಂದು ಸ್ವಲ್ಪ ವೈಟ್ ರಂಗೋಲಿ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ದೀಪ ರೆಡಿ. ಹಿಂಗೆ ಇದುವೇ ನಮ್ಮ ಮೌನೇಶ್ವರ ಅಜ್ಜ. ಹಿಂಗೆ ನೋಡ್ರಿಪ್ಪ, ಅದುವೇ ದೀಪ. ಇದು ನಂದು ಹಾಸ್ಟೆಲ್ ತೋರಿಸ್ತೇನೆ ಮೊದ್ಲಕ್ಕೆ ನಿಮಗೆ. ಇದು ನಮ್ಮ ಹಾಸ್ಟೆಲ್ ಮೌನೇಶ್ವರ ಶ್ರೀ ವಿಶ್ವಕರ್ಮ ವಿದ್ಯಾರ್ಥಿ ನಿಲಯ. ಇಲ್ಲೇ ಇದ್ದೆ, ನನ್ನ ರೂಮ್ ಈ ಕಡೆ ಇತ್ತು ಸೈಡ್. ಸೊ ಇದು ಫಸ್ಟ್ನೇ ಮನೆ, ಇದು ಎರಡನೇ ಮನೆ, ಮೂರನೇ ಮನೆ. ಮೂರನೇ ಮನೆ ಬಾಜುಕನ ಗುಡಿ ಇತ್ತು ನಮ್ಮ ಮೌನೇಶ್ವರದ್ದು. ನನ್ನ ವ್ಲಾಗ್ ನೋಡ್ರಿ ಗೊತ್ತಾಕತ್ ನಿಮಗೆ. ಇದು ಅಜ್ಜಿ ರೀಪ, ನಮ್ಮ ಫೇವ್ರೇಟ್ ಅಜ್ಜಿ ಇದು, ಕಾಳಮ್ಮಜ್ಜಿ ಅಂತ ಹೇಳಿ. ಅಮ್ಮ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಟಾಟಾ ಮಾಡು. ಹಾಂ, ಬೇಡ. ಇದು ನಮ್ಮ ಫೇವ್ರೇಟ್ ಆಂಟಿ. ಸಂಕೇತ್ ನೋಡ್ತಾನೆ ನೋಡ, ಅದಕ್ಕೆ ಹಾಕತ್ತೇನೆ. ಸೊ ಇದ್ದು ಚೊಕ್ಕ ಚಿಕ್ಕ ಮನ್ಯಾಗನ ಚೊಕ್ಕವಾಗಿ ಇಟ್ಕೊಳ್ಳೋದು ಏಕೈಕ ಕಲೆ ಇರೋದು ನಮ್ಮ ಆಂಟಿಗೆ ಅಷ್ಟ, ಸುವರ್ಣ ಆಂಟಿಗೆ ಅಷ್ಟ. ಇಲ್ಲ ಬೇಕಾ? ಆಯ್ತು, ತೋರಿಸ್ತಾನಮ್ಮ. ನೋಡಿ, ಹಿಂಗೆ ಮಾಡಮ್ಮ. ಹಾಂ, ಬಿಡ. ಸಂಕೇತ್ ನೋಡ್ತಾನ ನನ್ನ ವ್ಲಾಗ್ಸ್, ದಿವಸ ನೋಡ್ತಾನ. ಮದ್ವಿಗೆ ನೀನೇ ಅಂದಿದ್ದಲ್ಲ ಒಂದ್ಸಲ, ಕರೆ ಹುಡುಗಿನ ಮಾಡ್ತಾನಂತ ಹೇಳಿ. ಕರೆ ಹುಡುಗಿ ಹುಡುಕಿ ಇಲ್ಲ?
ಹುಡುಗಿ ಹುಡ್ಕೋದ್ ನಾನು.
ಭಾರತಿ ಆಂಟಿ ಅಂತಾಕಿ.
ಭಾರತಿ ಅಂತ
ಹಾ, ಭಾರತಿ ಆಂಟಿ ಅಂತ ಆಕಿನ ಹುಡ್ಕೋ. ಅಜ್ಜಿ ಜೋಡಿ ಒಂದು ಫೋಟೋ ತಗೊಳತ್ತೀವಿ. ಅಮ್ಮ, ಬಾ ಮೇಲೆ.
ಇಲ್ಲಿ ಬಂತಳ್ರಿ ಅಜ್ಜಿ. ಎಷ್ಟು ವಯಸ್ಸಪ್ಪ ಅಂದ್ರೆ ಅಮ್ಮಾಗ 85ರ ಮೇಲೆ ಆಗ್ಯಾವ ಅಮ್ಮ?
ಹ್ಞೂ.
85ರ ಮೇಲೆ ಆಗ್ಯಾವ ವಯಸ್ಸು ಅಮ್ಮ. ಅಜ್ಜ ಹೋಗಿ ಒಂದು 30 ವರ್ಷ ಆತ, ಅಮ್ಮ ಇನ್ನೂ ಗಟ್ಟಿಮುಟ್ಟದ. ಎಷ್ಟು ಕಾಮಿಡಿ ಪಾ ಅಂದ್ರೆ ಸಿಕ್ಕಾಪಟ್ಟೆ ಕಾಮಿಡಿ. ಎಷ್ಟು ದಪ್ಪ ಕಾಣಕತ್ತಾನೆ. ತಡಿ ಅಮ್ಮ, ಒಂದು ಫೋಟೋ ತಕೊಂಡಂತ. ಭಾರಿ ಮಸ್ತ್ ಬಂತ ಫೋಟೋ.
ಬಂತ?
ಏನ್ರ ಹೇಳ ನನ್ನ ಬಗ್ಗೆ.
ಹಾಂ.
ಅಲ್ಲಿ ಅಮ್ಮ, ಅಲ್ಲಿ ನಮ್ಮ PG ಬಾಜುಕ್ ಹೋಗ್ಬೇಕು. ಅಮ್ಮ ಅದಾಳಮ್ಮ, ಅಕ್ಕಿಗೂ ಫುಲ್ ವಯಸ್ಸಾಗ್ಯಾವ ಅಂದ್ರೆ ಎಲ್ಲ ಕೆಲಸ ಮಾಡ್ತಾಳ.
ಹೌದು.
ಚಾ ಅಂಗಡಿ.
ಮಾಡ್ತೇ ಬಿಡಪ್ಪ.
ಚಾ ಅಂಗಡಿ ಆಗದಳ ಆಕೆ ಅಮ್ಮ.
ಅಂಗಡಿಯಾಗ ಚಾ ನೋಡಪ್ಪ ಪಾಪ.
ಆ ಅಜ್ಜಿನ ಒಂದ್ಸಲ ನಿಮಗೆ ತೋರಿಸ್ತೇನೆ ರೀ. ನಮ್ಮ PG ಬಾಜುಕ್ ಒಂದು ಅಂಗಡಿಯಾಗ ಹೋಗ್ಬೇಕು, ಅಜ್ಜಿ ಅದಲ್ಲ.
ತಕೊಂಡೆ?
ಇಲ್ಲ, ಫೋಟೋ ತಕೊಂಡಿಲ್ಲ. ಅಲ್ಲಿ ನಾ ಊಟಕ್ಕೆ ಹೋಗಿಲ್ಲ ಒಮ್ಮಿನೂ. ಊಟಕ್ಕೆ ಹೋದ್ನಂದ್ರೆ ಹಾಂ, ತಕೊಂಬರ್ತಾನಂತೆ.
ತಕೊಂಬ.
ಬಾಯ್.
ಬಾಯ್.
A few minutes later.
So ಈಗ ಹಳೆಯ ರೂಮಿನಿಂದ ಹೊಂಟತಿ ನಮ್ಮ ಅಂಟಿ ಮನೆಗೆ ವಾಪಸ್. ಸೊ ನಮ್ಮ ಅಂಟಿ ಮನೆಗೆ ಹೋಗಿ ಸ್ನಾನ ಗಿನ ಮಾಡಿಕೊಂಡು ಫ್ರೆಶ್ ಆಗಿ ನಾ ಹೋಗ್ಬೇಕಾಗೈತಿ ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜನ ಮಠಕ್ಕೆ. ಸೊ ಅಲ್ಲಿ ಸಿಗ್ತಾನಂತ ನಿಮಗೆ ಮುಂದೆ ನಮ್ಮ ಅಂಟಿ ಮನೆಗೆ ಹೋದ್ಮೇಲೆ. ಮಖ ಎಲ್ಲ ಭಾಳ ದಪ್ಪ ಆಗೈತ್ರಿಪ್ಪ. ನಂಗೆ ಗೊತ್ತೇ ಇದ್ದಿದ್ದಿಲ್ಲ ನಾ ಇಷ್ಟು ದಪ್ಪ ಆಗ್ಯಾನಂತಂತಂತೇಳಿ. ಮಖ ಫುಲ್ ದಪ್ಪ ಆತ್ಬಿಟ್ಟೈತಿ. ಹುಷಾರಿಲ್ದಕ್ಕೆ ಒಂದು ಸ್ವಲ್ಪ ಗುಳಿಗೆ ಪಳಿಗೆ ಭಾಳ ತೊಗೊಂಡನಿ, ಅದಕ್ಕೆ ಏನೋ ಗೊತ್ತಿಲ್ಲ. ಬಟ್ ವಿಶ್ವ ಫುಲ್ ಚೇಂಜ್ ಆಗ್ಯಾನ, ಶೇಪ್ ಔಟ್ ಆದಂಗೆ ಆಗ್ಬಿಟ್ಟಾನ. ಅಮ್ಮನ ಜೋಡಿ ಫೋಟೋ ತಗೊಂಬಂದು ಗೊತ್ತಾಯ್ತು ನನಗೆ ಎಷ್ಟು ಹೆಂಗೆ ಆಗೈತೆ ನನ್ನ ಮಖ ಅಂತಂತ. ಎನಿವೆ, ಮತ್ತೊಳ್ಳೆ ರಿಫಾರ್ಮ್ ಆಗೋಣಂತ. ಭಾಳ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿ ನನಗೆಲ್ಲ ನೆನಪದಾವ್ರಿ. ಭಾಳ ದೀಡ್ ವರ್ಷ ಅಷ್ಟೇ ಇದ್ದೆ ಖರೆ ನಾನು ಈ ಹಾಸ್ಟೆಲ್ನಾಗ. But I had a very good moments. ಸಿಗ್ತಾನೆ ನಿಮಗೆ ಮುಂದೆ, ಸಿಟ್ಟೋಣಾಗಿರಿ. ಸೊ ನಮ್ಮ ಅಂಟಿ ಮನೆಗೆ ಬಂದಾತ್ರಿಪ್ಪ. ಇದು ನಾನು, ಇದು ನಮ್ಮ ಸುಮನ್, ಇದು ನಮ್ಮ ಗುಂಡು. ಬೆಳಗ್ಗೆ ನನ್ನ ಜೋಡಿ ಸಾಂಬಾರು ಮಾಡಕ್ಕೆ ಏನು ಸಹಾಯ ಮಾಡಿದ್. ನಂಗೆ ವ್ಲಾಗ್ ಭಾಳ ಆಗತ್ತವು, ಯಾವ ವ್ಲಾಗ್ನ ಏನು ಸೇರಿಸಿ ಹಾಕ್ತಾನೆ ಅಂತ ಗೊತ್ತಿಲ್ಲ ನನಗೆ. ಬಟ್ ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊಳಕತ್ತಾನೆ. ಸೊ ಏನು ಮಾಡ್ತಾನಪ್ಪ ಅಂದ್ರೆ ಕಣ್ಣಿಗೆ ಒಂದು ಸ್ವಲ್ಪ ಸ್ಟ್ರೆಸ್ ಅನ್ಸತ್ತೈತ್ರಿಪ್ಪ. ಯಾಕೋ ರಾತ್ರಿ ನಿದ್ದಿಲ್ಲ, ಅದಕ್ಕೆ ಸ್ಟ್ರೆಸ್ ಅನ್ಸಾಕತ್ತೈತಿ. ಇವತ್ತು ಹೆಂಗಂದ್ರೆ ಅಮಾವಾಸ್ಯೆ ಐತಿ. ಶಿಸ್ತು ತಲೆಗೆ ಹಚ್ಚು ಎಣ್ಣಿನ. ಸ್ಟಾರ್ಟ್ ಕರೋ ಪಟ ಪಟ. ನೋಡೋಣ ಈಗ ಎಷ್ಟು ಬೆಳಗಾಗೇನೆ, ಬಟ್ ಮಕಾನ ಇಷ್ಟು ಅಗಲ ಆಗೈತಿ. ಅಲ್ಲ, ಜಗ್ ದಪ್ಪ ಆಗ್ಬಿಟ್ಟು ನೀ ಈಗ ಒಂದು ತಿಂಗಳದಾಗ ಅಂತಂದ್ರೆ ಯಾಕೋ. ಸೊ ಈಗ ಏನಾಗೈತಪ್ಪ ಅಂತಂತಂದ್ರೆ ಮಖದ ಮ್ಯಾಗ ಗುಳ್ ಕಡಿಮೆ. ಹಚ್ ಸ್ಟಾರ್ಟ್ ಮಾಡಿ ಪಟ ಪಟ ಎಣ್ಣೆ ಹಚ್ಚಕ. ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಶಿಸ್ತು ಸ್ನಾನ ಮಾಡಿಬಿಟ್ನಪ್ಪ ಅಂತಂದ್ರೆ ಚಲೋ ಐತೆ. ಅಜ್ಜನ ಮಠಕ್ಕೆ ಹೋಗ್ಬೇಕಲ್ಲ, ಸೊ ಹಚ್ಚ ಪಟ ಪಟ ಸ್ಟಾರ್ಟ್ ಮಾಡಿ.
ಯಪ್ಪ, ನೀ ವಿಡಿಯೋ ಹಾಕೊಂಡು.
ಏನಾಗಿಲ್ಲ ತಗೋ. ಇಷ್ಟು ದಿನ ಬಂದಿ ಇಲ್ಲ, ಇಷ್ಟ ದಿನ ನನ್ನ ವ್ಲಾಗ್ ಅದ ಇದು ಇಷ್ಟು ತೋರ್ಸಿರ್ ಮುಗೀತ್ ಮಕ ಅಲ್ಲ ಅದ ಬಂದಿ ಇಷ್ಟ. ಸೊ ಪಟ ಪಟ ಹಚ್ಚ ತಂಗಿ. ಸೊ ಈಗ ತಲೆ ಸ್ನಾನ, ತಲೆಗೆ ಎಣ್ಣೆ ಹಚ್ಕೊಂಡು ಫುಲ್ ಸ್ನಾನ ಗಿನ ಮಾಡ್ಮೇಲೆ ಸಿಗ್ತಾನೆ. ಡೇಟ್ ಆಗಿರ್ರಿ. ನಮ್ಮ ತಂಗಿ ಸ್ವಲ್ಪ ಭಾಳ ನಾಚಾಕತ್ತಾಳ ವಿಡಿಯೋ ಮಾಡ ಏನದ.
ಅಲ್ಲ, ಮತ್ತೆ ಬಂದೆಲ್ಲ.
A few minutes later.
So ಈಗ ಏನು ಮಾಡಿದೆಪ್ಪ ಅಂತಂದ್ರೆ ಅನ್ನ ಕಟ್ಟಿದ್ದೇವೆ, ಅನ್ನ ರೆಡಿ ಆತ. ತಂದ್ಯಾ ತೋರ್ಸ್ ನೋಡೋಣ.
ಇದನ್ನ.
ಅಜ್ವಾನ, ಅಜ್ವಾನ ಮತ್ತು ಹವೀಜ. ಸೊ ಇಲ್ಲಿ ಬಜ್ಜಿ ಮಾಡಕ್ಕಂತಂತೇಳಿ ಬಜ್ಜಿ ಇಟ್ಟು ಕಳಿಸಿ ನಮ್ಮ ಕಾಕು ಬಜ್ಜಿ ಮಾಡೋಣ ಅಂತಂತಂದು ಬಂದ್ಮೇಲೆ. ಸೊ ಆಕೆ ಬರೋಕ್ಕಿಂತ ಮೊದಲಕ್ಕೆ ನಾ ಕಳಿಸಿಟ್ಬಿಟ್ರೆ ಅದಂತಂತೇಳಿ ಬಜ್ಜಿ ಇಟ್ಟು ಕಳಿಸೇನಿ, ಕೈಲೇ ಕಳಿಸೇನಿ, ಕೈಯಲ್ಲೇ ಕಳಿಸೇನಿ. ಮತ್ತು ಕೈಲೇ ಮಾಡೋ ಚಂದದ ಬಜ್ಜಿ. ಸೊ ಇಲ್ಲಿ ಎಣ್ಣೆ ಕಾಯಕಿಟ್ಟಾನೆ. ನಮ್ಮ ತಂಗಿನ ಭಾಳ ದಿಕ್ಕಚ್ಚೇನ್ರಿ ಅದು.
ಹಂಗೆಲ್ಲ.
ತಂಗಿ ಭಾಳ ದಿಕ್ಕಾಕಚ್ಚೇನಿ. ಇಲ್ಲಿ ಎಣ್ಣೆ ಕಾಯಕಿಟ್ಟತಿ ನಮ್ಗೆ. ತಂದೆ ಹವೀಜ?
ಹಾ, ಇಲ್ಲ.
ಮತ್ತು ಹವೀಜ ಬೇಕು.
ಅಜ್ವಾನ ಅಷ್ಟ ಅದಾವ.
ಅಜ್ವಾನ ಅಷ್ಟದ ಅಂತ ಇರ್ಲಿ ಬಿಟ್ಟು, ಅಜ್ವಾನ ಅಷ್ಟು ಹಾಕಿರತ್ತೆ. ಸ್ವಲ್ಪ ಹಾಕ್ಬೇಕು ಅಜ್ವಾನ, ಭಾಳ ಏನು ಬೇಡ. ಸೊ ಈಗ ಎಣ್ಣೆ ಕಾಯತ್ತಪ್ಪ ಅಂದ್ರೆ ಬಜ್ಜಿ ಬಿಡೋಣಂತೆ.
ಹ್ಮ್.
ಸೊ ಬಜ್ಜಿ ಬಾಯ್ ತೋರಿಸ್ಬಾರಿ. ಸೊ ಇನ್ನೂ ಆಗತ್ತಿಲ್ಲ, ಈಗ ಒಂದು ಸ್ವಲ್ಪ ಜೂಮ್ ಮಾಡೋಣ ಸ್ವಲ್ಪ. ಸೊ ಈ ರೀತಿ ಆಗತ್ತ ಬಜ್ಜಿ. ಆಮೇಲೆ ತೋರಿಸ್ತೀನಿ ತಡ್ರಿ, ಆದ್ಮೇಲೆ ಪೂರ್ತಿ ಆದ್ಮೇಲೆ ಬಿಡು.
1 hour later.
<laughs> So ಇದು ಎಲ್ಲ ಅಡ್ಗೆ ಮಾಡಿದ್ಮೇಲೆ ಒಂದು ಸ್ವಲ್ಪ ಕುಂತ್ಕೊಂಡು ಈಗ ಬಜ್ಜಿ ತಿಂದೀವಿ. ಕಾಕು, ಹೆಂಗಿತ್ತು? ನಾ ಮಾಡಿದ ಖುಷಿ ಆತಿಲ್ಲ? ಬಜ್ಜಿ ಮಾಡೇನಿ, ಬದ್ನಿಕಾಯಿ ಪಲ್ಯ ಮಾಡೇನಿ, ಅನ್ನ ಮಾಡೇನಿ, ಸಾರು ಒಂದು ಸ್ವಲ್ಪ ಮಾಡೇನಿ. ಅದು ಮಧ್ಯಾಹ್ನ ಮಾಡಿದ್ದೆ. ಮತ್ತು ಸುಮ್ಮನೆ ಕಳ್ಸಿ ಬಾಣ ಕಚ್ಚನ್ ಮೊದ್ಲೇಕ. ನೀ ಬಂದಾಕಿನ ಏನ್ರ ಹೇಳ, ಹಂಗ ಗೊಮ್ಮೆ ನೋಡಕತ್ತಿಯಲ್ಲ, ಹೇಳ. ಎಲ್ಲ ಮಾಡೈತಿ. ಈಗ ಚಾ ಆಟಕ್ಕೆ ಮಾಡಿ ಕಾಕು ಮಾಡಿದ್ಲ. ಸೊ ಚಾ ಕುಡಿಯಾಕತ್ತೈತಿ. ರೆಡಿ ಆಗೇನಪ್ಪ ಅಂದ್ರೆ ಈಗ ಹುಚ್ಚರಂಗೆ ರೆಡಿ ಆಗೇನಿ. ಸೊ ಫುಲ್ ರೆಡಿ ಆಗಿ ಅಲ್ಲಿ ಹೋದ್ಮೇಲೆ ಸಿಗ್ತಾನಂತ. ಭಾಳ ಈಗ ಅವಸರ ಐತೆ ನನಗೆ. ಅಜ್ಜನ ಮಠಕ್ಕೆ ಹೋದ್ಮೇಲೆ ಸಿಗ್ತಾನಂತ. ಸೆಟ್ ಆಗ್ಯಾರ. ಬಾಯ್.